ನಮಸ್ತೆ ಎಲ್ಲರಿಗೆ, ಅಮ್ಮನ ಕೈರುಚಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಡಬಲ್ ಬೀನ್ಸ್ ಪಲಾವ್ ಮಾಡೋದು ಹೆಂಗಂತ ತೋರಿಸ್ಕೊಂಡು, ಇದು ಮದುವೆ ಮನೆ ಸ್ಟೈಲಲ್ಲಿ ಇದು ಮಾಡ್ತಾ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಮನೆಗೆ ಟ್ರೈ ಮಾಡಿ ಹೇಗೆ ಮಾಡೋದಂತ ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೆ. ಮೊದಲಿಗೆ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ, ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ತುಪ್ಪ ಹಾಕೋತೀನಿ. ತುಂಬ ಅಂದರೆ ತುಂಬ ರುಚಿ ಬರುತ್ತೆ ಇದು. ಗರಂ ಮಸಾಲ ಒಂದು ಸ್ಪೂನ್ ಸೋಂಪು ಮತ್ತು ಸ್ಟಾರ್ ಹೂ, ಚಕ್ಕೆ ಮತ್ತು ಪಲಾವ್ ಎಲೆ ತೊಗೊಂಡಿದ್ದೀನಿ ನಾನು. ಫ್ರೈ ಮಾಡ್ಕೊಳ್ಳೋಣ ಎಣ್ಣೆದಲ್ಲಿ. ಇದರ ಫ್ಲೇವ ಫ್ಲೇವರೆಲ್ಲ ಬಿಟ್ಕೋಬೇಕು. ಎಣ್ಣೆದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಉದ್ದುದ್ದ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ ಎರಡು. ನೀವು ಕಮ್ಮಿ ಬೇಕಾದ್ರೂ ಮಾಡ್ಕೋಬೋದು, ಜಾಸ್ತಿ ಬೇಕಾದ್ರೆ ಮಾಡ್ಕೋಬೋದು. ನಿಮ್ಮ ಮನೆಗೆ ಜಾಸ್ತಿ ಜನ ಇದ್ದರೆ, ಎಷ್ಟು ಜನ ಇದ್ದಾರೆ ಅದ್ರ ಕ್ವಾಂಟಿಟಿ ಮಾಡ್ಕೊಳ್ಳಿ ನೀವು. ಪುದೀನ ಹಾಕೋತಿದ್ದೀನಿ ಸ್ವಲ್ಪ ನಾನು, ಒಂದು ಹಿಡಿ ಪುದೀನ ಹಾಕ್ಕೊಂಡಿದ್ದು ಹಾಕೋತಾ ಇದ್ದೀನಿ. ನಾನು ಎಲೆ ಎಲೆ ಬಿಡಿಸ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕ ಪೀಸ್ ಏನು ಕಟ್ ಮಾಡ್ಕೊಂಡಿಲ್ಲ ಪುದೀನನ. ನೀವು ಚಿಕ್ಕ ಚಿಕ್ಕ ಪೀಸ್ ಆದರೂ ಕಟ್ ಮಾಡ್ಕೋಬೋದು. ಚೆನ್ನಾಗಿ ಎಣ್ಣೆದಲ್ಲಿ ಫ್ರೈ ಮಾಡೋಷ್ಟು ತುಂಬ ರುಚಿ ಬರುತ್ತೆ ಇದನ್ನೆಲ್ಲ. ಪಲ ಇಲ್ಲಿ ಪಲಾವು, ಡಬಲ್ ಬೀನ್ಸ್ ಪಲಾವು. ಆಲೂಗಡ್ಡೆ ತೊಗೊಂಡಿದ್ದೀನಿ ನಾನು, ಸಿಪ್ಪೆ ಬಿಡಿಸ್ಕೊಂಡು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಆಲೂಗಡ್ಡೆ ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಎಣ್ಣೆದಲ್ಲಿ ಫ್ರೈ ಮಾಡಬೇಕು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್ ಹಾಕೋತೀನಿ. ಇದಕ್ಕೆ ನಾನು ಯಾವ ಮಸಾಲೆನೂ ರುಬ್ಬಿ ಹಾಕ್ತಾಯಿಲ್ಲ, ಇನ್ಸ್ಟೆಂಟಾಗಿ ಹಾಗೆ ಮಾಡ್ತಾಯಿದ್ದೀನಿ. ಮನೇಲಿ ಇರೋವಂಥ ಸಾಮಾನು ಎಲ್ಲನೂ ಇರುತ್ತೆ, ಆ ಸಾಮಾನನ್ನು ಮಾಡ್ತಾಯಿದ್ದೀನಿ. ಕ್ಯಾರೆಟ್ ಹಾಕ್ತಾಯಿದ್ದೀನಿ, ಎರಡು ಕ್ಯಾರೆಟ್ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಬೀನ್ಸ್ ಮತ್ತು ಬೀನ್ಸ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಎಣ್ಣೆದಲ್ಲಿ ಫ್ರೈ ಮಾಡಬೇಕಿದು, ಆವಾಗಲೇ ತುಂಬ ಚೆನ್ನಾಗಿರುತ್ತೆ ನೋಡಿ. ಡಬಲ್ ಬೀನ್ಸ್, ಹಸಿ ಡಬಲ್ ಬೀನ್ಸ್ ತೊಗೊಂಡಿದ್ದೀನಿ ನಾನು, ಕಾಲು ಕೆ ಜಿ ಇದೆ. ಚೆನ್ನಾಗಿ ಎಣ್ಣೆದು ನೀವು ಒಣಗಿದ್ದು ರಾತ್ರಿ ಎಲ್ಲ ನೆನೆ ಹಾಕ್ಬಿಟ್ಟು ಆಮೇಲೆ ಬೇಯಿಸ್ಕೊಂಡು ಬೇಕಾದರೂ ಹಾಕೋಬೋದು. ಇದು ಹಸಿದು ಬೇಯಿಸೋ ಅವಶ್ಯಕತೆ ಇರಲ್ಲ, ಬೆಂದೋಗುತ್ತೆ. ಟೊಮೆಟೊ ಹಾಕೋತಾ ಇದ್ದೀನಿ, ಮೂ ಎರಡು ಟೊಮೆಟೊ ತೊಗೊಂಡಿದ್ದೀನಿ ನಾನು. ಉಪ್ಪು ಹಾಕೋತಾ ಇದ್ದೀನಿ ಟೊಮೆಟೊ ಬೇಯೋಕ್ಕೆ. ಅರಿಶಿನ ಅರ್ಧ ಸ್ಪೂನು, ಚಿಲ್ಲಿ ಪೌಡ್ರು ಒಂದೂವರೆ ಸ್ಪೂನು. ನಿಮ್ಮ ಮನೆ ಖಾರ ಜಾಸ್ತಿ ತಿನ್ನಬೇಕಂದ್ರೆ ಖಾರ ಜಾಸ್ತಿ ಹಾಕ್ಕೊಳ್ಳಿ. ನಾನು ಹಸಿಮೆಣ್ಸಿನ್ಕಾಯಿ ಏನು ಆ್ಯಡ್ ಮಾಡ್ತಾಯಿಲ್ಲ, ಅದಕ್ಕೆ ಒಂದೂವರೆ ಸ್ಪೂನು ಚಿಲ್ಲಿ ಪೌಡ್ರು ಹಾಕ್ಕೊಂಡಿದ್ದೀನಿ. ಮತ್ತು ಗರಂ ಮಸಾಲ ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಚೆನ್ನಾಗಿ ಎಣ್ಣೆದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಎಷ್ಟು ಚೆನ್ನಾಗಿ ನೀವು ಎಣ್ಣೆದಲ್ಲಿ ಫ್ರೈ ಮಾಡ್ತೀರೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಇದು ಪಲಾವ್. ಇದು ಕಸ್ತೂರಿ ಮೇಥಿ ಹಾಕೋತಿದ್ದೀನಿ. ಇದು ಮನೆಯಲ್ಲೇ ಮಾಡಿರೋ ಕಸ್ತೂರಿ ಮೇಥಿ ಇದು. ಚೆನ್ನಾಗಿ ಎಣ್ಣೆದಲ್ಲಿ ಫ್ರೈ ಆಗಬೇಕು. ಇದನ್ನು ಸ್ವಲ್ಪನೂ ನೀರು ಹಾಕ್ದಿರ ಸ್ವಲ್ಪ ಎಣ್ಣೆದಲ್ಲಿ ಫ್ರೈ ಮಾಡ್ಕೊಳ್ಳಿ, ತು ಆವಾಗಲೇ ತುಂಬ ಚೆನ್ನಾಗಿ ಬರುತ್ತೆ. ಫ್ರೈಡ್ ಫ್ರೈಡ್ ಆನಿಯನ್ ತೊಗೊಂಡಿದ್ದೀನಿ ನಾನು. ಇದು ಆಲ್ರೆಡಿ ನಾನು ಮಾಡಿಕ್ಕೋತೀನಿ ಒಂದು ಬಾಕ್ಸಲ್ಲಿ ನಾನು ಫ್ರೈಡ್ ಆನಿಯನ್ನ. ನೀವು ಬೇಕಾದ್ರೆ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಇದು ಹಾಕ್ಕೊಳ್ಳೇಬೇಕು, ಕಂಪಲ್ಸರಿ ಹಾಕ್ಕೊಳ್ಳೇಬೇಕಂತ ಏನಿಲ್ಲ, ಹಾಕೋರು ತುಂಬ ರುಚಿ ಬರುತ್ತೆ. ಮತ್ತು ಅಕ್ಕಿ ಮೂರು ಗ್ಲಾಸ್ ತೊಗೊಂಡಿದ್ದೀನಿ.
ಚೆನ್ನಾಗಿ ಎಣ್ಣೆದಲ್ಲಿ ಇದನ್ನು ಅಕ್ಕಿನೂ ಅಷ್ಟೇ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಳಿ ಎಣ್ಣೆದಲ್ಲಿ, ಅವಾಗನೇ ತುಂಬ ರುಚಿ ಬರುತ್ತೆ. ತಕ್ಷಣ ನೀರು ಹಾಕೋಕ್ಕೆ ಹೋಗಬೇಡಿ. ಒಂದು ಐದು ನಿಮಿಷ ನಾನು ಫ್ರೈ ಮಾಡಿಕೊಂಡು ಆಮೇಲೆ ನೀರು ಹಾಕ್ತಾಯಿದ್ದೀನಿ. ಮೂರು ಗ್ಲಾಸ್ ಅಕ್ಕಿಗೆ ನಾನು ಆರು ಗ್ಲಾಸ್ ನೀರು ಹಾಕ್ಕೋತಾ ಇದ್ದೀನಿ. ಎಲ್ಲ ಕಟ್ ಮಾಡ್ಕೊಂಡು ರೆಡಿ ಇಟ್ಟರೆ ಕಾಲು ಗಂಟೆದಲ್ಲಿ ಆಗೋ ಆಗೋಗುತ್ತೆ ನಿಮ್ಮದು ಲಂಚ್ ಬಾಕ್ಸ್ ರೆಸಿಪಿ ಇದು. ನೋಡಿ, ಪ್ಲೇಟ್ ಮುಚ್ಚಿಕೊಳ್ತಾ ಇದ್ದೀನಿ. ನೋಡಿ, ಕುದೀತಾ ಇದೆ. ಆವಾಗ ಕೈ ಆಡಿಸ್ತಾ ಇರಿ, ಇಲ್ಲಾಂದರೆ ತಳ ಹಿಡ್ಕೊಬಿಡುತ್ತೆ. ಸ್ಟೀಲ್ ಪಾತ್ರೆ ಇಟ್ಟರೆ ತಳ ಹಿಡ್ಕೊಬಿಡುತ್ತೆ. ಅಲ್ಯೂಮಿನಿಯಮು ಕುಕ್ಕರು ಆ ಥರ ಮಾಡ್ಕೊಳ್ಳಿ ಪಲಾವ್ ಆಗಲಿ ಏನೇ ಆದ್ರೂ. ನೋಡಿ, ಮತ್ತೆ ಹಬೆಗೆ ಇಟ್ಕೋತಾ ಇದ್ದೀನಿ. ನೋಡಿ, ಇವಾಗ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ತುಂಬಾ ರುಚಿ ಬರುತ್ತೆ, ತುಂಬ ಅಂದರೆ ತುಂಬ ರುಚಿ ಇರುತ್ತೆ ಇದು ತಿಂದರೆ. ಇದಕ್ಕೆ ಮೊಸರು ಬಜ್ಜಿ, ಸೈಡ್ಸು ಏನು ಅವಶ್ಯಕತೆ ಇರಲ್ಲ, ಅಷ್ಟು ತುಂಬ ರುಚಿ ಬರುತ್ತೆ ಇದು ಪಲಾವು. ನೀವು ಮನೆಗೆ ಟ್ರೈ ಮಾಡಿ ಫುಲ್ ವಿಡಿಯೋ ನೋಡಿ ಹೇಗಿದೆ ಅಂತ ತಿಳಿಸಿ ದಯವಿಟ್ಟು. ಹೊಸ್ದಾಗಿ ಯಾರ್ಯಾರು ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ ಐಕನ್ನ ಆಲ್ ಅಂತ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ.